ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ಲರೂ? ಗೆಳೆಯರೇ, ಇಷ್ಟು ದಿನ ಪ್ರಜ್ವಲ್ ರೇವಣ್ಣ ಏನು ಈ ಒಂದು ಕೇಸ್ ಇದೆ, ಪೆನ್ ಡ್ರೈವ್ಗೆ ಸಂಬಂಧಪಟ್ಟ ಕೇಸ್, ಆ ಕೇಸ್ನ ಬಗ್ಗೆ modi ಮಾತಾಡಲಿಲ್ಲ, modi ಮಾತಾಡಲಿಲ್ಲ ಅನ್ನೋದು Congress ನ ಒಂದು Congress ಹಾಗೂ Congress ನ ಅಲಯನ್ಸ್ ಪಕ್ಷಗಳ ಒಂದು ಏನು ಆರೋಪ ಆಗಿತ್ತು. ಆದರೆ ಇದಕ್ಕೆ modi ಏನಂದರೆ ಪ್ರಜ್ವಲ್ ರೇವಣ್ಣಗೆ ಒಂದು ಸಪೋರ್ಟನ್ನು ಮಾಡ್ಕೊಂಡು ಹೋಗ್ತಾ ಇದ್ದಾರೆ ಅನ್ನೋದನ್ನು ಹೇಳ್ತಾ ಹೋಗ್ತಿದ್ರು. ಆದರೆ ಈ ಕುರಿತಾಗಿ ಪ್ರಧಾನಮಂತ್ರಿ modi ಅವರು ಈಗಾಗಲೇ ಮಾಧ್ಯಮದಲ್ಲಿ ಮೊದಲ ಬಾರಿಗೆ ಈ ವಿಷಯದ ಬಗ್ಗೆ ಮಾತಾಡಿದ್ದಾರೆ. ಹಾಗೆಯೇ ಇನ್ನೊಂದು ಕುಮಾರಸ್ವಾಮಿ ಅವರು ಏನಿದ್ದಾರೆ, ಇವರು ಒಂದು ಕಡೆ ಹೇಳ್ತಾ ಇದ್ದಾರೆ, ಇಲ್ಲಿ ಪ್ರಜ್ವಲ್ ರೇವಣ್ಣ ವಿಷಯವನ್ನು ಸೈಡ್ಗೆ ಬಿಟ್ಟಾಕ್ತಿದ್ದಾರೆ ಕುಮಾರಿ ಕುಮಾರಸ್ವಾಮಿ ಅವರು. ಕೇವಲ ಅವರು ಮಾತಾಡ್ತಿರೋದು ಇದನ್ನು ಯಾರು ಹೊರಗೆ ತಂದರು, ಯಾರು ಇದನ್ನು ಲೀಕ್ ಮಾಡಿದ್ರು, ಅವರಿಗೆ ಶಿಕ್ಷೆ ಆಗಬೇಕು ಅಂತ ಮಾತಾಡ್ತಾರೆ. ಇನ್ನೊಂದು ಕಡೆ ಏನು ಡಿ ಕೆ ಶಿವಕುಮಾರ್ ಆಗ ಆಗಬಹುದು, ಹಾಗೆಯೇ ಏನು ಎಸ್ ಐ ಟಿ ತನಿಖೆಯನ್ನು ನಡೀತಾ ಇದೆ, ಇಲ್ಲಿ ಲೀಕ್ ಆದವರ ವಿಷಯವನ್ನೇ ಬಿಟ್ಟು ಕೇವಲ ರೇವಣ್ಣ ಮತ್ತು ಪ್ರಜ್ವಲ್ ರೇವಣ್ಣ ಇವರನ್ನು ಮಾತ್ರ ಕಾನ್ಸಂಟ್ರೇಷನ್ ಮಾಡ್ತಾ ಇದ್ದಾರೆ. ಇದೆಲ್ಲದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಕೆಲವೊಂದಷ್ಟು ವಿಷಯಗಳನ್ನ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಈ ವಿಷಯ, ಈ ಒಂದು ವಿಡಿಯೋವನ್ನು, ಈ ಒಂದು ವಿಷಯವನ್ನು ನೀವು ಪೂರ್ತಿಯಾಗಿ ತಿಳಿದುಕೊಂಡ್ರೆ ನಿಮಗೆ ಗೊತ್ತಾಗುತ್ತೆ ಇಲ್ಲಿ ರಾಜಕೀಯದ ಆಟಗಳು ಏನೇನೆಲ್ಲ ನಡೀತಿದೆ ಅಂತ ಹೇಳಿಬಿಟ್ಟು ಅವರವರನ್ನು ಅವರವರು ಕಾಪಾಡ್ಕೊಳ್ಳೋದಕ್ಕೆ ಏನೆಲ್ಲ ನಾಟಕಗಳನ್ನ ಮಾಡ್ತಾರೆ ಅಂತ. ಬನ್ನಿ ಗೆಳೆಯರು, ತಿಳ್ಕೊಂಡು ಬರೋಣ. ಗೆಳೆಯರೆ, ಈಗಾಗಲೇ ಎಲ್ಲರೂ ಹೇಳ್ತಾ ಇದ್ರು modi ಏನಿದ್ದಾರೆ, ಪ್ರಧಾನಮಂತ್ರಿ modi ಏನು ಮಾತಾಡ್ತಾ ಇಲ್ಲ ಈ ಒಂದು ಪ್ರಜ್ವಲ್ ರೇವಣ್ಣ ವಿಷಯಕ್ಕೆ. ಪ್ರಜ್ವಲ್ ಹೋಗೋದಕ್ಕೇನೆ ಅಂದರೆ ಏನು ದೇಶವನ್ನು ಬಿಟ್ಟು ಹೋಗೋದಕ್ಕೇನೆ modi ಕಾರಣ ಆದರೂ ಅವರು ಎಲ್ಲವನ್ನು ಮಾಡಬೇಕಾಗಿತ್ತು ಅಂತ. ಈ ವಿಷಯದ ಬಗ್ಗೆ ಈಗಾಗಲೇ ನಾನೊಂದು ವಿಡಿಯೋವನ್ನು ಮಾಡಿದ್ದೆ, ಯಾವ ವಿಷಯಕ್ಕೆ ಯಾರು ಮಾತಾಡಬೇಕು, ಇಲ್ಲಿಂದ ಹೋದಾಗ ಯಾರೆಲ್ಲ ಸೆಕ್ಯೂರಿಟಿನ ಕೊಟ್ಟಿರ್ತಾರೆ, ಹಾಗೆಯೇ ಇಲ್ಲಿನ ಪೊಲೀಸರು, ರಾಜ್ಯದ ಪೊಲೀಸರು ಯಾರ ಒಂದು ಕೆಳಗೆ ಕೆಲಸವನ್ನು ಮಾಡ್ತಿರ್ತಾರೆ ಅನ್ನೋದು ಗೊತ್ತಿರಬೇಕು. ಅದು ಗೊತ್ತಿದ್ದವರು ಮಾತಾಡಬೇಕಾಗಿದ್ದಂತಹ ಮಾತುಗಳೆಲ್ಲ, ಆದರೆ ಕೆಲವರು ಮಾತಾಡಿದ್ರು. ಹಾಗಾಗಿ ಇಲ್ಲಿ ಮೊದಲ ಬಾರಿಗೆ modi ಒಂದು ಮಾಧ್ಯಮದ ಮುಂದೆ ಬಂದು ಪ್ರಜ್ವಲ್ ರೇವಣ್ಣ ವಿಷಯವನ್ನೇ ಮಾತಾಡಿದ್ದಾರೆ. ಯಾಕೆ ಹಾಗಾದರೆ ಆ ವಿಷಯವನ್ನು ಮಾತಾಡಿದ್ರು ಅಂದರೆ, ಅವರು ಹೇಳಿದ್ದು ಕ್ಲಿಯರ್ ಆಗಿ ಸಿಂಪಲ್ ಆಗಿ ಹೇಳ್ತಾ ಹೋಗ್ತೀನಿ. ಈ ಪ್ರಜ್ವಲ್ ರೇವಣ್ಣ ಬಂದುಬಿಟ್ಟು Congress ನಲ್ಲಿ ಇದೇ ಸಿದ್ದರಾಮಯ್ಯ, ಇದೇ ಡಿ ಕೆ ಶಿವಕುಮಾರ್, ಹಾಗೆಯೇ ರಾಹುಲ್ ಗಾಂಧಿ ಅವರು ಕಳೆದ ಬಾರಿ ಅವರ ಪರವಾಗಿ ಕ್ಯಾಂಪೇನನ್ನು ಮಾಡಿ ಗೆಲ್ಲಿಸಿದ್ರು. ಅವರ ಎಂ ಪಿ ಇವತ್ತಿಗೂ ಕೂಡ. ಇನ್ನು ನಾವು ಅವರಿಗೆ ಕ್ಯಾಂಪೇನನ್ನು ಮಾಡಿಕೊಟ್ಟಿದ್ದು ಎಲ್ಲವೂ ಈಗ ವೋಟಿಂಗ್ ಆಗಿದೆ, ಆದರೆ ನಾವು ಇನ್ನೂ ಗೆದ್ದಿಲ್ಲ. ನಾವು ಇನ್ನು ನಮ್ಮ ಪಕ್ಷದಲ್ಲಿ ಇಂತಹವರನ್ನು ನಾವು ಅಲಯನ್ಸ್ ಆಗಿ ಇಟ್ಕೊಳ್ಳಲ್ಲ ಇಂತಹ ವ್ಯಕ್ತಿಗಳನ್ನ ಅಂತ ಹೇಳಿದರು. ಏಕೆಂದರೆ ಗೊತ್ತೇ ಇದೆ, ಇಲ್ಲಿ ಪ್ರಜ್ವಲ್ ರೇವಣ್ಣಗೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಮಾಡಿ ತರೋದಕ್ಕೆ ಏನೆಲ್ಲ ಬೇಕೋ ಅದನ್ನು ನಾವು ಮಾಡ್ತೀವಿ. ಇದುವರೆಗೂ ನಮಗೆ ಯಾವುದೇ ಪತ್ರ ಬಂದಿಲ್ಲ. ಅಂದರೆ ಪತ್ರ ಅಂದರೆ ಇವರು ಪ್ರಧಾನಿಯವರಿಗೆ ಬರದೆ ಅಂತ ಹೇಳಿಬಿಟ್ಟು ಸಿದ್ದರಾಮಯ್ಯ ಹೇಳೋದು ಇದೆಲ್ಲ ವರ್ಕ್ ಆಗಲ್ಲ. ಇದು ಒಂದು ಕಾನೂನು ಸುವ್ಯವಸ್ಥೆಗೆ ಸಂಬಂಧಪಟ್ಟಂಥ ವಿಷಯ. ಇಲ್ಲಿ ಎಸ್ ಐ ಟಿ ತಂಡ ಏನಿದೆ, ಎಸ್ ಐ ಟಿ ತಂಡದ ಮುಖ್ಯಸ್ಥರು ಸಿ ಬಿ ಐಗೆ ಬರೀಬೇಕಾಗತ್ತೆ. ಆ ಸಿ ಬಿ ಐಗೆ ಹೋದ ನಂತರ ಸಿ ಬಿ ಐ ಅಲ್ಲಿ ಆಕ್ಷನ್ನ ತಗೊಳ್ಳುತ್ತೆ, ಬ್ಲೂ ಕಾರ್ನರ್ ನೋಟಿಸ್ ಇದೆಲ್ಲವನ್ನ. ಆ ಬ್ಲೂ ಕಾರ್ನರ್ ನೋಟಿಸ್ನ ಬಗ್ಗೆ ಕೂಡ ನಾನು ತಿಳಿಸ್ಕೊಡ್ತೀನಿ. ಹಾಗೆಯೇ ಪ್ರಧಾನಿಯವರು ಅಲ್ಲಿ ಮಾತಾಡ್ತಾ ಜೆ ಡಿ ಎಸ್ ಜೊತೆ ಅಲೈನ್ಸ್ ಆಗಿರೋ ವಿಷಯವನ್ನು ಎಲ್ಲೂ ಮಾತಾಡಲಿಲ್ಲ. ನನಗೆ ಗೊತ್ತು, ಆಶ್ಚರ್ಯ ಅಂತ ಎಲ್ರಿಗೂ ಅನ್ನಿಸ್ಬೋದು, ನನಗೆ ಆಶ್ಚರ್ಯ ಅಲ್ಲ. ಇದಕ್ಕೆ ಮೊದಲು ಕೂಡ ನಾನು ಒಂದು ವಿಡಿಯೋದಲ್ಲಿ ಹೇಳಿದ್ದೆ. ಯಾಕೆಂದರೆ ಈಗಾಗಲೇ ರಾಜ್ಯದ bjp ನಾಯಕರು ಕೂಡ ಈ ಒಂದು ಜೆ ಡಿ ಎಸ್ ಈ ಒಂದು ಕೇಸ್ ಹಾಗೆ ಜೆ ಡಿ ಎಸ್ನಿಂದ ಅಂತರವನ್ನು ಕಾಯ್ದುಕೊಂಡಿದ್ದಾರೆ. ಜೆ ಡಿ ಎಸ್ ವಿಷಯವಾಗಿ ಏನನ್ನು ಮಾತಾಡೋಕೆ ಹೋಗ್ತಿಲ್ಲ. ಈ ಒಂದು ಕೇಸನ್ನ ಸಂಬಂಧವಾಗಿ ಬಹಳಷ್ಟು ವಿಷಯಗಳನ್ನ ಎಲ್ಲೂ ಕೂಡ ಪ್ರಸ್ತಾಪ ಮಾಡೋದಕ್ಕೆ ಹೋಗ್ತಿಲ್ಲ, ಸೈಲೆಂಟ್ ಆಗಿದ್ದಾರೆ. ಇದು ಯಾಕೆಂದರೆ ನಮಗೆ ಗೊತ್ತಿರುವ ಒಂದು ಬಂದಿರುವ ಒಂದು ವಿಷಯದ ಏನು ನಾವು ಕಲೆಕ್ಟ್ ಮಾಡಿರುವ ಒಂದು ಸಬ್ಜೆಕ್ಟ್ಗಳಲ್ಲಿ ನೋಡ್ತಾ ಇದ್ರೆ ಹೈಕಮಾಂಡ್ ಏನಿದೆ, ಹೈಕಮಾಂಡ್ ಈಗಾಗಲೇ ಹೇಳಿದೆ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಜೆ ಡಿ ಎಸ್ ಪಕ್ಷಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದೇ ವಿಷಯವನ್ನು ಪ್ರಸ್ತಾಪ ಮಾಡಬಾರ ಮಾಡಬಾರದು ಕರ್ನಾಟಕದ ಬಿ ಜೆ ಪಿಯಲ್ಲಿರೋರು ಅಂತ ಹೇಳಿಬಿಟ್ಟು ತಿಳಿಸಿದ್ದಾರೆ ಅಂತ ಹೇಳಲಾಗ್ತದೆ. ಹಾಗೆಯೇ ಇನ್ನೂ ಒಂದು ಹೆಜ್ಜೆ ನಾವು ಇನ್ನೊಂದು ಸ್ವಲ್ಪ ಮುಂದೆ ಹೋಗಿ ನೋಡಬೇಕು. modi ಇದೆಲ್ಲವನ್ನು ಕ್ಲಿಯರ್ ಆಗಿ ಹೇಳಿದ್ರು, ಪ್ರಜ್ವಲ್ ರೇವಣ್ಣಗೆ ಶಿಕ್ಷೆ ಆಗಲೇಬೇಕು, ಆತ ಮಾಡಿರುವಂಥ ಕೆಲಸವನ್ನು ನಾವು ಯಾವುದೇ ಕಾರಣಕ್ಕೂ ಸಹಿಸೋಲ್ಲ ಅಂತ. ಆದರೆ ಇನ್ನೊಂದು ಕಡೆ ಕುಮಾರಸ್ವಾಮಿ ಅವರು ಕೂತ್ಕೊಂಡು ಮೀಡಿಯಾದಲ್ಲಿ ಮಾತಾಡ್ತಾರೆ, ಪ್ರಜ್ವಲ್ ರೇವಣ್ಣನ ಅರೆಸ್ಟ್ ಮಾಡ್ಕೊಂಡು ಬಂದರೆ ಆದರೆ ಬೇಗ ಅಂತ ಹೇಳ್ತಿಲ್ಲ, ರೇವಣ್ಣನ ಅರೆಸ್ಟ್ ಮಾಡಿರೋದು ತಪ್ಪು, ರೇವಣ್ಣ ಮೇಲೆ ಬೇಕು ಅಂತ ಕೇಸ್ ಹಾಕ್ತಿದ್ದೀರಿ, ಹಾಗೆಯೇ ನಮ್ಮ ಫ್ಯಾಮಿಲಿಯನ್ನು ಇಕ್ಕಟ್ಟಿಗೆ ಸಿಕ್ಕಿಸಬೇಕು ಅಂತ ನೀವು ಮಾಡ್ತಿರುವಂಥ ಕುತಂತ್ರ ಅಂತ ಹೇಳ್ಬಿಟ್ಟು ಡಿ ಕೆ ಶಿವಕುಮಾರ್ ಮೇಲೆ ಈಗಾಗಲೇ ಹರಿಹಾಯ್ತಾ ಇದ್ದಾರೆ. ಹಾಗೆಯೇ ಇಲ್ಲಿ ಏನು ಕುಮಾರಸ್ವಾಮಿ ಅವರು ಕೇಳ್ತಿರುವಂಥದ್ದೇನಿದೆ, ಕುಮಾರಸ್ವಾಮಿ ಅವರು ಡ್ರೈವರ್ ಎಲ್ಲೋದ ಕಾರ್ತಿಕ್, ಅವನ್ನ ಮಲೇಷ್ಯಾಕ್ಕೆ ಕಳಿಸ್ತವ್ರು ಯಾರು, ಅವನಿಗೆ ಅಷ್ಟು ದುಡ್ಡೆಲ್ಲಿಂದ ಬಂತು, ಹಾಗೆಯೇ ಇದೆಲ್ಲವನ್ನು ಎಂಕ್ವೈರಿ ಮಾಡಿ ಅವನಿಗೆ ನೋಟಿಸ್ ಕೊಟ್ಟ ಮೇಲೆ ನೀವು ಯಾಕೆ ಎಂಕ್ವೈರಿ ಕರೆದಿಲ್ಲ? ನನಗೆ ಇಲ್ಲಿ ಬರ್ತಕ್ಕಂಥ ಒಂದು ಪ್ರಶ್ನೆ, ಈಗ ಕುಮಾರಸ್ವಾಮಿ ಅವರು ಹೇಳಿದ್ದು ಒಂದು ನಿಜ ಆದ್ರೂ ಪ್ರಜ್ವಲ್ನ ಅರೆಸ್ಟ್ ಮಾಡಿ ಅನ್ನೋ ಮಾತು ಬರ್ತಿಲ್ಲ, ಪ್ರಜ್ವಲ್ನ ಬೇಗ ಕರ್ಕೊಂಡು ಬನ್ನಿ ಇಂಡಿಯಾಗೆ ಅಂತ ಬರ್ತಿಲ್ಲ, ಬರೀ ಕಾರ್ತಿಕ್ ಹಾಗೇನೆ ನವೀನ್ ಗೌಡ ಬಗ್ಗೆ ಉಲ್ಲೇಖ ಮಾಡ್ತಾ ಇದ್ದಾರೆ. ಹೌದು, ಮಾಡಬೇಕು ಕಾರ್ತಿಕ್ ಹಾಗೆ ನವೀನ್ ಗೌಡ ಬಗ್ಗೆ, ಯಾಕೆಂದ್ರೆ ಅವರಿಬ್ಬರು ಈಗಾಗಲೇ ಒಬ್ಬರ ಮೇಲೆ ಕಾರ್ತಿಕ್ ಮೇಲೆ ಏನಂದ್ರೆ ನೋಟಿಸ್ನ ಕೊಟ್ಟಿದ್ದಾರೆ ಎಂಕ್ವೈರಿಗೆ ಬರೋದಕ್ಕೆ, ಹಾಗೆ ನವೀನ್ ಗೌಡ ಮೇಲೆ ಹಾಸನಲ್ಲಿ ಎಫ್ ಐ ಆರ್ ಇದೆ. ಆದರೆ ಇದುವರೆಗೂ ಕೂಡ ಯಾವುದೇ ಎಂಕ್ವೈರಿಗೆ ಕರೆದಿಲ್ಲ. ಅವರು ಹೋದರೂ ಕೂಡ ಎಸ್ ಐ ಟಿ ಅವರು ಯಾತಕ್ಕಾಗಿ ನೋಡ್ಕೊಂಡು ಕೂತ್ಕೊಂಡಿದ್ದಾರೆ ನಮಗೆ ಗೊತ್ತಿಲ್ಲ. ಯಾಕೆಂದರೆ ಈಗಾಗಲೇ ಏನು ಡ್ರೈವರ್ ಕಾರ್ತಿಕ್ ನಿನ್ನೆ ತಾನೇ ಒಂದು ಖಾಸಗಿ ಮಾಧ್ಯಮದಲ್ಲಿ ಒಂದು ಇಂಟರ್ವ್ಯೂನ ಕೊಡ್ತಾರೆ, ಮಾತಾಡ್ತಾರೆ ಕೂತ್ಕೊಂಡು. ಆ ಖಾಸಗಿ ಮಾಧ್ಯಮದವರಿಗೆ ಮಲೇಷ್ಯಾದಿಂದ ಬಂದ ತಕ್ಷಣ ಸಿಕ್ಕ ವ್ಯಕ್ತಿ ಎಸ್ ಐ ಟಿ ಅವರಿಗೆ ಸಿಗ್ಲಿಲ್ವಾ ಗೊತ್ತಿಲ್ಲ. ಯಾಕೆಂದರೆ ಇಲ್ಲಿ ರೇವಣ್ಣಗಾಗಲಿ ಪ್ರಜ್ವಲ್ ರೇವಣ್ಣಗಾಗಲಿ ನೋಟಿಸ್ ಕೊಟ್ಟ ನಂತರ ನೀವು ಒಂದು ಲುಕೌಟ್ ನೋಟಿಸನ್ನು ಕೊಡ್ತೀರಿ ಇಬ್ಬರಿಗೂ ಕೂಡ, ಒಂದೊಂದು ನೋಟಿಸ್ಗೆ.
ಅದಾದ ನಂತರ ನೀವು ಅವರಿಗೆ ಲುಕೌಟ್ ನೋಟಿಸ್ನ ಕೊಡೋರು, ಕಾರ್ತಿಕ್ನ ಎಂಕ್ವೈರಿಗೆ ಕರಿತೀರಿ, ಬರಲ್ಲ, ಅವನೇ ಕಾರ್ತಿಕ್ಗೆ ಇಲ್ಲಿ ಎಲ್ಲವನ್ನು ಸ್ಪ್ರೆಡ್ ಮಾಡಿದಾನೆ ಅನ್ನುವಂಥದ್ದು, ಆತನ ಹತ್ರ ಇದ್ದಿದ್ದು ವಿಡಿಯೋ ಅನ್ನೋದನ್ನ ಅವನೇ ಅವನೇ ಒಪ್ಕೊಳ್ತಾನೆ ಎಲ್ಲವನ್ನು. ಒಪ್ಕೊಂಡ್ರು ಕೂಡ ನೀವು ಇವತ್ತಿಗೂ ಕೂಡ ಅವನನ್ನು ಸಾಕ್ಷಿಯಾಗಿ ಪರಿಗಣಿಸಿದ್ದಿರೋ ಇಲ್ಲ ಅಂತಂದ್ರೆ ಅವನಿಗೆ ಅವನನ್ನು ಅಲ್ಲಿ ಎಫ್ ಐ ಆರ್ ಅಲ್ಲಿ ಮೆನ್ಷನ್ ಮಾಡಿಕೊಂಡು ಅವನ ಮೇಲೂ ಕೇಸ್ ಹಾಕಿದ್ದಾರ ಗೊತ್ತಿಲ್ಲ. ಯಾಕೆಂದ್ರೆ ಅದು ಇವತ್ತಿನವರೆಗೂ ಎಲ್ಲೂ ಕೇಸ್ ಹಾಕಿದ್ದೀವಿ ಅಂತ ಎಸ್ ಐ ಟಿನೂ ಹೇಳಿಲ್ಲ, ಡಿ ಕೆ ಶಿವಕುಮಾರು ಹೇಳಿಲ್ಲ, ಹಾಗೆಯೇ ಪರಮೇಶ್ವರ್ ಅವರು ಹೇಳಿಲ್ಲ. ಹಾಗಾಗಿ ಆತನನ್ನು ಕೂಡ ಇಲ್ಲಿ ಆರೋಪಿಯಾಗಿಯೇ ಸೇರಿಸಬೇಕಿತ್ತು ಯಾವುದೋ ಒಂದು ಎಫ್ ಐ ಆರ್ ಅಲ್ಲಿ, ಬಟ್ ಸೇರಿಸಿಲ್ಲ, ಯಾಕೆ ಅಂತ ಗೊತ್ತಿಲ್ಲ. ಹಾಗಾಗಿ ಇಲ್ಲಿ ಈಗ ಒಂದು ಮಾಧ್ಯಮಕ್ಕೆ ಸಿಗೋದಾದರೆ ಈ ಎಸ್ ಐ ಟಿ ಅವರಿಗೆ ಯಾಕೆ ಸಿಕ್ಕಿಲ್ಲ ಇವನ ಎಂಕ್ವೈರಿಗೆ, ಹಾಗೆಯೇ ಇವನೇ ಈತನಿಗೆ ಯಾಕೆ ಲುಕೌಟ್ ನೋಟಿಸ್ನ ಕೊಡಲಿಲ್ಲ? ಇದೆಲ್ಲವೂ ಇಲ್ಲಿ ಗೊಂದಲಕ್ಕೀಡು ಮಾಡುತ್ತೆ, ಹಾಗೆಯೇ ಅನುಮಾನಗಳನ್ನ ಹುಟ್ಟಾಕುತ್ತೆ Congress ಪಕ್ಷದ ಮೇಲೆ. ಯಾಕೆ Congress ಪಕ್ಷದ ಮೇಲೆ ಅನುಮಾನವನ್ನು ಹುಟ್ಟಾಕಬೇಕು ಅಂದರೆ, ಇಲ್ಲಿ ನವೀನ್ ಗೌಡ ಏನಿದ್ದಾನೆ, ನವೀನ್ ಗೌಡ ಈಗಾಗಲೇ ಬಹಳಷ್ಟು ವಿಡಿಯೋಗಳನ್ನ ಸ್ಪ್ರೆಡ್ ಮಾಡ್ದ ಅಂತ ಹೇಳಿಬಿಟ್ಟು ಈ ನವೀನ್ ಗೌಡ ಬಹಳಷ್ಟು ಆಪ್ತ ಜಮೀರ್ ಅಹಮದ್ ಖಾನ್ ಅವರಿಗೆ, ಚಾಮರಾಜಪೇಟೆ ಶಾಸಕ ಏನಿದ್ದಾರೆ ಜಮೀರ್ ಅಹಮದ್ ಖಾನ್ ಇವರಿಗೆ ಬಹಳಷ್ಟು ಆಪ್ತ. ಹಾಗಾಗಿ ಇವು ಇವತ್ತಿನವರೆಗೂ ಆತನ ಮೇಲೆ ಎಫ್ ಐ ಆರ್ ಏನಿದೆ ಈ ಇಪ್ಪತ್ನಾಲ್ಕನೇ ತಾರೀಕು ಆಗಿರುವಂಥದ್ದು, ಇಪ್ಪತ್ನಾಲ್ಕನೇ ತಾರೀಕು ಆದರೂ ಕೂಡ ಇವತ್ತಿನವರೆಗೂ ಅರೆಸ್ಟ್ ಮಾಡಿಲ್ಲ ಅನ್ನೋದು ಬರ್ತಿರ್ತಕ್ಕಂಥದ್ದು. ಇನ್ನು ಇವರ ರಾಜಕೀಯ ಕೆಸರ ಎರಚಾಟದಲ್ಲಿ ಬಹಳಷ್ಟು ವಿಡಿಯೋಗಳು ಪ್ರತಿದಿನ ಬರ್ತಾನೆ ಇದೆ ಹೊರಗಡೆಗೆ. ಬಂದು ಬಂದು ಹೆಣ್ಮಕ್ಕಳ ಮಾನ ಮರ್ಯಾದೆಯನ್ನು ಉಳಿಸ್ತಿದ್ದಾರೋ ಇವರು, ತೆಗಿತಿದ್ದಾರೋ ಇದು ಇವರಿಗೆ ಗೊತ್ತು. ಅದ್ರ ಬಗ್ಗೆ ಕೂಡ ಒಬ್ಬರು ಲೇಡಿ ಮಾತಾಡಿ ಹೇಳಿದರು, ನಿಮ್ಮ ಮನೆಯ ಹೆಣ್ಣು ಮಕ್ಕಳು, ಅವರು ಓಪನ್ ಆಗಿ ಹೇಳ್ತಾ ಇದ್ದಾರೆ, ನಿಮ್ಮ ಮ ಅಂದರೆ ನೀವು ರಾಜಕೀಯ ವ್ಯಕ್ತಿಗಳು ಯಾರು ಈ ಕೆಸರ ಎರಚಾಟದಲ್ಲಿ ಈ ವಿಡಿಯೋಗಳನ್ನ ರಿಲೀಸ್ ಮಾಡ್ಕೊಂಡು ಹೋಗ್ತಿದ್ದೀರಿ, ಇನ್ನೂ ಅದನ್ನು ಸ್ಟಾಪ್ ಮಾಡಲಿಲ್ಲ, ಅದಕ್ಕೆ ಕಾನೂನು ಪ್ರಕ್ರಿಯೆಯಲ್ಲಿ ಏನು ತಗೊಳ್ತಾ ಇಲ್ಲ ನೀವು ರಿಲೀಸ್ ಮಾಡಿದವ್ರ ಬಗ್ಗೆ, ಅವರ ಬಗ್ಗೆ ಆಗಬೇಕು ವಿಡಿಯೋವನ್ನು ಮಾಡಿದವ್ರ ಬಗ್ಗೆ, ಅದರ ಜೊತೆಗೆ ರಿಲೀಸ್ ಮಾಡಿದವ್ರ ಬಗ್ಗೆ, ರಿಲೀಸ್ ಮಾಡಿದವರದ್ದು ಕೂಡ ಎಂಕ್ವೈರಿ ಆಗಬೇಕು, ಅವರು ಕೂಡ ಆರೋಪಿ ಆಗಿರಬೇಕು. ಆದರೆ ಇಲ್ಲೇ ಆಗಿಲ್ಲ. ಹಾಗಾದರೆ ಒಂದು ಕೆಲಸವನ್ನು ಮಾಡಿ, ನಿಮ್ಮ ಮನೆಯ ಹೆಣ್ಣು ಮಕ್ಕಳನ್ನು ಒಂದು ಅಂದರೆ ಈಗ ರಾಜಕಾರಣಿಗಳು ಯಾರ್ಯಾರು ಕೆಸರು ಎರಚಾಡ್ತಾ ಇದ್ದಾರೋ ಅವರ ಮನೆಯ ಹೆಣ್ಣು ಮಕ್ಕಳ ವಿಡಿಯೋಗಳನ್ನು ತೆಗೆದುಬಿಟ್ಟು ರಿಲೀಸ್ ಮಾಡೋಕ್ಕೆ ಕೊಡಿ ಅಂತ ಹೇಳಿಬಿಟ್ಟು. ಯಾಕೆಂದರೆ ಆಕ್ರೋಶದ ಕಟ್ಟೆ ಒಡೆಯುವವರೆಗೂ ಒಡೆಯುವವರೆಗೂ ಇದೆಲ್ಲವೂ ಸರಿ ಇರುತ್ತೆ. ಆದರೆ ಹೆಣ್ಣು ಮಕ್ಕಳ ಆಕ್ರೋಶದ ಕಟ್ಟೆ ಹೊಡೆದರೆ ಪ್ರಾಬ್ಲಮ್ ಆಗತ್ತೆ. ಹಾಗಾಗಿ ಒಡೆದ ಮೇಲೆ ನೀವೇನನ್ನು ಮಾಡೋಕ್ಕಾಗಲ್ಲ. ಅದಕ್ಕೆ ನಾನು ನನಗೆ ಇರ್ತಕ್ಕಂಥ ಒಂದು ಕನ್ಸರ್ನ್ ಏನಂದರೆ, ಯಾರು ಆರೋಪಿ ಇದ್ದಾನೆ ಆತ ಕೂಡ ಬಂಧಿತ ಆಗಬೇಕು, ಇವನು ಈಗ ಯಾರು ಸ್ಪ್ರೆಡ್ ಮಾಡಿದ್ದಾನೋ ವಿಡಿಯೋಗಳನ್ನ ಲೀಕ್ ಮಾಡಿದ್ದಾನೋ ಆತನೂ ಇದಾಗಬೇಕು. ಹಾಗೆಯೇ ಇದರ ಮಧ್ಯೆ ಸಿ ಬಿ ಐನವರು ಈಗಾಗಲೇ ಬ್ಲೂ ಕಾರ್ನರ್ ನೋಟಿಸನ್ನು ಕೊಟ್ಟಿದ್ದಾರೆ. ಎಸ್ ಐ ಟಿ ಅವರು ಬ್ಲೂ ಕಾರ್ನರ್ ನೋಟಿಸ್ನ ಕೊಡಿ ಅಂತ ಹೇಳಿಬಿಟ್ಟು ಸಿ ಬಿ ಐಗೆ ರಿಕ್ವೆಸ್ಟ್ ಕೊಟ್ಟಿದ್ದರು. ಈಗಾಗಲೇ ಸಿ ಬಿ ಐ ಅವರು ಬ್ಲೂ ಕಾರ್ನರ್ ನೋಟಿಸನ್ನು ಕೊಟ್ಟಿದ್ದಾರೆ, ಏನು ಪ್ರಜ್ವಲ್ ರೇವಣ್ಣಗೆ ಕೊಟ್ಟಿದ್ದಾರೆ. ನೂರ ತೊಂಬತ್ತಾರು ದೇಶಗಳಿಗೆ ಬ್ಲೂ ಕಾರ್ನರ್ ನೋಟಿಸ್ನ ಕೊಟ್ಟಿದ್ದಾರೆ. ಎಲ್ಲಾದರೂ ಕಾಣಿಸಿದ ತಕ್ಷಣ ಇವರಿಗೆ ಇನ್ಫಾರ್ಮ್ ಮಾಡ್ತಾರೆ. ಇನ್ಫಾರ್ಮ್ ಮಾಡಿದ ತಕ್ಷಣ ಸಿ ಬಿ ಐನವರು ಎಸ್ ಐ ಟಿಗೆ ಇನ್ಫಾರ್ಮ್ ಮಾಡ್ತಾರೆ. ಆ ಎಸ್ ಐ ಟಿಗೆ ಇನ್ಫಾರ್ಮ್ ಮಾಡಿದ ಮೇಲೆ ಅವರು ಹೋಗಿ ಅರೆಸ್ಟ್ ಮಾಡ್ಕೋಬೇಕು. ಇನ್ನೊಂದೆರಡು ದಿನದಲ್ಲಿ ಬ್ಲೂ ಕಾರ್ನರ್ ನೋಟಿಸ್ ಇಶ್ಯೂ ಆಗಿರೋದ್ರಿಂದ ಇನ್ನೊಂದೆರಡು ಮೂರು ದಿನದಲ್ಲಿ ಅರೆಸ್ಟ್ ಆಗೋದಂತೂ ಗ್ಯಾರಂಟಿ.
ಹಾಗಾಗಿ ನಿಮಗೆ ಏನನ್ನಿಸ್ತು? ಇದುವರೆಗೂ ಪ್ರಧಾನಿ ಮಾತಾಡಿಲ್ಲ ಅಂತಿದ್ರು, ಇವರ ರಾಜಕೀಯ ಕೆಸರ ಎರಚಾಟ ಇಲ್ಲಿ ಕರ್ನಾಟಕದಲ್ಲಿ, ಇದೆಲ್ಲವನ್ನ ನೋಡಿದರೆ ನಿಮಗೆ ಏನನ್ಸುತ್ತೆ? ನನಗನ್ಸಿರೋದು ಒಂದೇ, ಜೆ ಡಿ ಎಸ್ ಜೊತೆಯಲ್ಲಿ ಮೈತ್ರಿ ಮುರಿದು ಹೋಗುತ್ತೆ ಅಂತ. ನಿಮ್ಮೆಲ್ಲರಿಗೂ ಏನನ್ನಿಸ್ತು ಅನ್ನೋದನ್ನ ತಿಳಿಸಿ ಗೆಳೆಯರೆ. ಹಾಗೆಯೇ ಕಮೆಂಟ್ಸ್ನಲ್ಲಿ ಏನು ಅನ್ನಿಸ್ತು ಈ ಒಂದು ಕೇಸ್ನ ಬಗ್ಗೆ, ಇದು ಸರಿಯಾದ ರೀತಿಯಲ್ಲಿ ತನಿಖೆ ನಡೀತಿದೆಯಾ, ಇದೆಲ್ಲವನ್ನು ಕಮೆಂಟ್ನಲ್ಲಿ ತಿಳಿಸಿ. ವಿಡಿಯೋವನ್ನು ನೋಡಿದ್ದಕ್ಕಾಗಿ ಧನ್ಯವಾದಗಳು. Thank you very much.